ಹಾಯ್ ಫ್ರೆಂಡ್, ಎಲ್ಲರಿಗೂ ಬೆಳಗಿನ ಶುಭಾಶಯಗಳು. ಇದೆಷ್ಟು ಅಗಲ ಇದೆ ನೋಡಿ ಮೈದಾನ, ತುಂಬ ಅಂದರೆ ತುಂಬ ಅಗಲ ಇದೆ. ಬೃಹದೀಶ್ವರ ದೇವಸ್ಥಾನ. ನಾವು ಹೋಗೋಷ್ಟು ಮಧ್ಯಾಹ್ನ ಆಗಿತ್ತು, ಅದಕ್ಕೆ ಬಾಗ್ಲಾಕ್ಬಿಟ್ಟಿದ್ದಾರೆ. ಎಲ್ಲ ಬೆಲ್ ಐಟನ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಫುಲ್ ವಿಡಿಯೋ ನೋಡಿ. ಅದಕ್ಕೂ ಬ್ಲ್ಯಾಕ್ ಆಗೋಗ್ತಿತ್ತು ಅಲ್ಲಲ್ಲಿ ಮೊಬೈಲು. ಬೃಹದೀಶ್ವರ ದೇವಸ್ಥಾನ ಇದು. ರಾಜಗೋಪುರ ನೋಡಿ ಫ್ರೆಂಡ್, ಎಷ್ಟು ಎತ್ತರ ಇದೆ. ಅದ್ರ ಮೇಲೆ ಕಳಶ ಕೂಡ ಇಕ್ಕಿದ್ದಾರೆ, ಚೆನ್ನಾಗಿ ಎಲ್ಲ ಇದು ಹೊಡೆದಿದ್ದಾರೆ ನೋಡಿ ಫ್ರೆಂಡ್. ರಾಜಗೋಪುರ ಎಷ್ಟು ದೊಡ್ಡದಾಗಿದೆ, ಅದ್ರ ಮೇಲೆ ಕಳಶನೂ ಇದೆ. ಇದು ಫುಲ್ಲು ಶಿವಲಿಂಗಗಳು. ಇದಕ್ಕೆಲ್ಲ ಬ್ರಹ್ಮ ಇದಿದೆ, ನವಗ್ರಹ ಲಿಂಗಗಳು, ಬ್ರಹ್ಮಸೂತ್ರ ಇದೆ.
ಲಿಂಗಗಳು. ಇದೆ.
ಇದಕ್ಕೆ ಎಷ್ಟೊಂದು ನೈಸ್ ಮಾಡಿ ಲಿಂಗಗಳು ಮಾಡಿದ್ದಾರೆ. ತುಂಬ ಲಿಂಗಗಳಿದ್ದಾವೆ ನೋಡಿ ಫ್ರೆಂಡ್. ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಟನ್ ಮಾಡಿ, ಫುಲ್ ವಿಡಿಯೋ ನೋಡಿ. ಅದು ಮುಂದಕ್ಕೆ ಹೋಗೋಕ್ಕೆ ಅಲ್ಲಿ ಜನ ಇದ್ದರು, ಅದಕ್ಕೆ ಅಲ್ಲೇ ನಿಂತ್ಕೊಬಿಟ್ಟೆ ಸ್ವಲ್ಪ ಹೊತ್ತು. ಇವಾಗ ಹೋಗೋಣ ಬನ್ನಿ ಫ್ರೆಂಡ್. ತುಂಬ ಅಂದರೆ ತುಂಬ ಶಿವಲಿಂಗಗಳಿದ್ದಾವೆ, ತುಂಬ ಶಿವಲಿಂಗಗಳಿದ್ದಾವೆ. ಬನ್ನಿ ಫ್ರೆಂಡ್ ಹೋಗೋಣ. ಓ ಈಡು ಕಟ್ ತಿರ್ಗಾ ನೋಡಿ ಎಷ್ಟೊಂದು ಶಿವಲಿಂಗಗಳಿದ್ದಾವೆ. ಇಲ್ಲಿಂದ ಅಲ್ಲಿ ತನಕ ಶಿವಲಿಂಗಗಳೇ, ದೊಡ್ಡ ದೊಡ್ಡ ಶಿವಲಿಂಗಗಳು ಇದ್ದಾವೆ. ಹೋಗೋಣ ಬನ್ನಿ ಫ್ರೆಂಡ್. ಆ ಕಡೆ ಹೋಗ್ಬೇಕು ಇನ್ನೊಂದು ಸ್ವಲ್ಪ ದೂರ. ನಾವು ಫಾಸ್ಟಾಗಿ ಮಾತಾಡ್ಬಿಟ್ಟೆ ಆವಾಗಲೇ. ತುಂಬ ಶಿವಲಿಂಗಗಳಿದ್ದಾವೆ. ಎಲ್ಲ ಶಿವಲಿಂಗಕ್ಕೂ ಬ್ರಹ್ಮ ದಾರ ಥರ ಕೆತ್ತನೆ ಮಾಡಿದ್ದಾರೆ. ಏನಂತ ಬ್ರಹ್ಮಸೂತ್ರ ಮಾಡಿದ್ದಾರೆ ನೋಡಿ ಫ್ರೆಂಡ್. ಫಾಸ್ಟಾಗಿ ಬಂದ್ಬಿಟ್ಟೆ ಈ ಸತಿ. ಎಲ್ಲ ಶಿವಲಿಂಗಗಳೇ ಏಕ ಇದ್ದಾವೆ, ಫುಲ್ಲು ದೊಡ್ಡ ದೊಡ್ಡವು ಇದ್ದಾವೆ. ಬನ್ನಿ ಹೋಗೋಣ ಮುಂದಕ್ಕೆ. ಇಲ್ಲಿ ನೋಡಿ ಫ್ರೆಂಡ್, ಎಷ್ಟು ದೊಡ್ಡ ಶಿವಲಿಂಗ. ಒಳಗೆ ಹೋಗೋಕೆ ಟೈಮ್ ಆಗೋಯ್ತು ನಮಗೆ, ಬಾಗ್ಲಾಕ್ಬಿಟ್ಟಿದ್ರು. ಈಚೆ ಶಿವಲಿಂಗಗಳು, ಆಲೆ, ದೊಡ್ಡ ಹಾಲು ಎಲ್ಲ ವೀಡಿಯೋ ಮಾಡ್ಕೊಬಂದು ಹಾಕಿದ್ದೀನಿ ನೋಡಿ ಫ್ರೆಂಡ್. ಎಲ್ಲ ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಇದು ಶಿವಲಿಂಗನೇ, ಏಕ ಶಿವಲಿಂಗ ಇದ್ದಾರೆ ಇನ್ನು ಫುಲ್ಲು ಶಿವಲಿಂಗಗಳು. ಇದು ಶಿವಲಿಂಗನೇ, ಅಗಲವಾಗಿದ್ದಾನೆ ಯಪ್ಪ. ಇದು ಶಿವಲಿಂಗನೇ, ಏಕ ಶಿವಲಿಂಗಗಳಿದ್ದಾವೆ ಫ್ರೆಂಡ್, ತುಂಬ ಶಿವಲಿಂಗಗಳಿದ್ದಾವೆ. ಬೃಹದೀಶ್ವರ ದೇವಸ್ಥಾನ ಇದು. ಇದು ಶಿವಲಿಂಗನೇ. ಅಮ್ಮ ಇವರು ವೈಟಲ್ಲಿ ಇದು ಮಾಡಿಬಿಟ್ಟಿದ್ದಾರೆ, ವೈಟ್ ಕಲರ್ ಹೊಡೆದು ಬಿಟ್ಟಿದ್ದಾರೆ.